ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಚಾರ ಸಮಿತಿ ಅಧ್ಯಕ್ಷರು, ಮಾಜಿ ಲೋಕಸಭಾ ಸದಸ್ಯರು ಆದಂಥ ವಿನಯ್ ಕುಮಾರ್ ಚೌಧರಿ ಅವರು ಕೋಲಾರ ಜಿಲ್ಲೆಗೆ ಡಾಕ್ಟರ್ ರಮೇಶ್ ಅವರನ್ನು ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದನ್ನು ನಾವೆಲ್ಲರೂ ಕೂಡ ಸ್ವಾಗತಿಸ್ತೇವೆ. ಅವರು ನಿಷ್ಠಾವಂತ ಕಾಂಗ್ರೆಸ್ಸಿನ ಮುಖಂಡರು, ನಿರಂತರವಾಗಿ ಮೂವತ್ತು ವರ್ಷಗಳಿಂದ ಮೇಲ್ಪಟ್ಟು ನಮ್ಮ ಜೊತೆಯಲ್ಲಿ ಪಾರ್ಟಿ ಕೆಲಸ ಮಾಡಿಕೊಂಡು ಎಲೆಮರೆಯ ಹೂವಿನಂತೆ ಕೆಲಸ ಮಾಡ್ಕೊಂಡು ಬಂದಿದ್ದಂಥವರು. ಅವರ ಸೇವೆಯನ್ನು ಗುರುತಿಸಿ ಇವತ್ತು ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರು ಜಿಲ್ಲಾ ಮಟ್ಟದ ಕಮಿಟಿ ಮತ್ತು ತಾಲೂಕು ಮಟ್ಟದ ಕಮಿಟಿಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠವಾಗಿ ಮಾಡುವಂಥದ್ದಕ್ಕೆ ಅವರು ಅವರನ್ನು ತೊಡಗಿಸ್ಕೊಳ್ಬೇಕು. ಈ ಸಂದರ್ಭದಲ್ಲಿ ಶಾಸಕರಾದಂಥ ನಾರಾಯಣಸ್ವಾಮಿ ಅವರಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಇದ್ದಾರೆ, ಮಾಜಿ ಅಧ್ಯಕ್ಷರು ಸುಂದರರೆಡ್ಡಿ, ಡಾಕ್ಟರ್ ರಮೇಶ್ ಅವರು ಒಳ್ಳೆ ಕೆಲಸವನ್ನು ಮಾಡಲಿ, ಪಕ್ಷವನ್ನು ಸದೃಢವಾಗಿ ಕಟ್ಟಲಿ, ತಾಲೂಕುಗಳನ್ನು ಪ್ರವಾಸ ಮಾಡಿ ಆ ಭಾಗದ ಮುಖಂಡರು ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನು ಬಲಪಡಿಸೋದಕ್ಕೆ ಅವರು ಕೆಲಸ ಮಾಡಬೇಕು ಅಂತ ನಾನು ಅವರಿಗೆ ಸೂಚನೆ ಕೊಡ್ತೇನೆ. ಸರಿ,
ಗ್ಯಾರಂಟಿಗಳನ್ನು ಕೊಟ್ಟರೆ ತಾವು ಬಿಹಾರದಲ್ಲಿ ವರ್ಕೌಟ್ ಆಗಿಲ್ಲ, ಹತ್ತು ಸಾವಿರ ರೂಪಾಯಿ ಕೊಟ್ಟು ಅದು ವರ್ಕೌಟ್ ಆಗಿದೆ.
ನಮ್ಮಲ್ಲಿ ಏನು ವರ್ಕೌಟ್ ಆಗಿಲ್ಲ, ಗ್ಯಾರಂಟಿ ಹುಟ್ಟಾಕಿದ್ದೆ ನಾವು.
ಇಲ್ಲ ಸರ್, ಗ್ಯಾರಂಟಿಗೆ ಬದಲಾಗಿ ಹತ್ತು ಸಾವಿರ ಕೊಟ್ಟಿದ್ದು ಅದು ವರ್ಕೌಟ್ ಆಯಿತು ಅಂತ.
ಸರ್, ರಾಜಣ್ಣ ಅವ್ರು ಇವಾಗ ಹೇಳಿದ್ದಾರೆ ಸರ್.
ಏನು ಹೇಳಿದ್ದಾರೆ
ಸರ್, ನಮ್ಮ ಮಹಿಳೆಯರಿಗೆ ಫ್ರೀ ಬಸ್ ಎಲ್ಲ ಮಾಡಿಕೊಟ್ಟಿದ್ದೀವಿ, ಅದು ನಮ್ಗೆ ಮತ ಹಾಕಿಲ್ಲ ಅವರು. ಇವಾಗ ಒಂದು ಲಕ್ಷ ಎರಡು ಲಕ್ಷ ಮತ, ಇದು ದುಡ್ಡು ತಗೊಳೋರು ಸಹ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಅವ್ರು ನಮ್ಗೆ ಯಾವುದೇ ಕಾರಣಕ್ಕೂ ಮತ ಹಾಕಲ್ಲ ಅಂತ ಅವ್ರು ಹೇಳಿದ್ದಾರೆ.
ರಾಜಣ್ಣವರು ವೈಯಕ್ತಿಕ ಅಭಿಪ್ರಾಯಗಳು, ನಾನು ಅದಕ್ಕೆ ಉತ್ತರ ಮಾಡೋಕ್ಕೆ ಸರಿಯಿಲ್ಲ, ಅವ್ರ ವೈಯಕ್ತಿಕ ಅಭಿಪ್ರಾಯ.
ರಾಜಣ್ಣ ಅವ್ರು ಹೇಳಿದ್ದಾರೆ ಸರ್, ನನ್ನನ್ನು ನನ್ಗೆ ಅಧಿಕಾರ ಕೊಟ್ಟಿಲ್ಲ ಅಂದರೆ ಕಾಂಗ್ರೆಸ್ ಈ ಜಿಲ್ಲೆನಲ್ಲಿ ವೈಟ್ ವಾಶ್ ಮಾಡಕ್ಕೆ ಓಪನ್ ಆಗಿ ಹೇಳಿ.
ಹೌದು, ನನ್ನ ಗಮನಕ್ಕೆ ನನ್ನ ಗಮನಕ್ಕೆ ಬಂದಿಲ್ಲ, ಅದು ವೈಯಕ್ತಿಕ ಅಭಿಪ್ರಾಯಗಳು. ಕಾಂಗ್ರೆಸ್ ಪಕ್ಷ ಅದರದೇ ಆದಂಥ ಸಿದ್ಧಾಂತ ಇದೆ, ಶಕ್ತಿನೂ ಇದೆ. ಅವರು ವೈಯಕ್ತಿಕವಾಗಿ ರಾಜಣ್ಣವರು ನನಗೆ ಭಾಳ ತುಂಬ ಆಪ್ತರಿರೋದ್ರಿಂದ ಅವ್ರು ಮಾತಾಡಿರೋದನ್ನು ನಾನು ಕಾಮೆಂಟ್ ಮಾಡೋಕ್ಕೆ ತಯಾರಿಲ್ಲ. ಅದೆಲ್ಲ ಅವ್ರ ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಅಲ್ಲ.
ಬಿಹಾರ ಚುನಾವಣೆ ಎಲ್ಲಿ ಎಡವಿದೆ ಸರ್ ನಮ್ಮ ಪಕ್ಷ?
ಈಗ ಈಗಾಗಲೇ ಶಾಸಕರಾದ ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ,
ಇಲ್ಲೇ.
ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಹಾಕೋ ಮೊದಲು ಒಂದು ವಾರದಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡುವಂಥ ಕಾರ್ಯಕ್ರಮ ಇದೆಯಲ್ಲ, ಅದು ಕಾನೂನು ಬಾಹಿರ. ನಾವು ಚುನಾವಣೆಯಲ್ಲಿ ಘೋಷಣೆ ಮಾಡಿ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳಿ ಇಂತಿಂಥದ್ದು ಮಾಡ್ತೀವಿ ಅಂತ ಗೆದ್ದು ಬಂದ ಮೇಲೆ ನಾವು ಕೊಟ್ಟಿದ್ದೀವಿ. ಅವ್ರು ಗೆಲ್ಲೋದಕ್ಕೆ ಓಟ್ಗೆ ದುಡ್ಡು ಕೊಟ್ಬಿಡ್ತಾರೆ, ಇಷ್ಟೇ ಡಿಫರೆನ್ಸ್.
ಸರ್, ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಬಹುತೇಕ ತೊಂಬತ್ತೈದು ಚುನಾವಣೆಯಲ್ಲಿ ಸೋಲಾಗಿದೆ ಅಂತ ಹೇಳ್ತಾರೆ ಸರ್.
ಇದು ಕಾನೂನು ಬಾಹಿರ ಅನ್ನೋದನ್ನು ನಿಮಗೂ ಅರ್ಥ ಆಗ್ತದೆ. ಯಾವುದೇ ಒಂದು ಚುನಾವಣೆಯಲ್ಲಿ ಚುನಾವಣೆಗೆ ಮೊದಲು ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ, ಗೆದ್ದು ಬಂದ ಮೇಲೆ ಅದನ್ನು ಜಾರಿ ಮಾಡ್ತಾರೆ. ಅವ್ರು ಹಾಗೆಲ್ಲ ಮಾಡಿದರು. ಇದನ್ನು ನಿಜವಾಗಲೂ ಕೂಡ ಇದು ಎಲೆಕ್ಷನ್ಗೆ ಅವ್ರು ದುಡ್ಡು ಕೊಟ್ಟು ಗೆದ್ದಂಗೆ ಆಯಿತು. ಸರ್ಕಾರದ ಹಣವನ್ನು ಚುನಾವಣೆಗಾಗಿ ಅದನ್ನು ಖರ್ಚು ಮಾಡಿದ್ದಾರೆ ಅನ್ನೋದು ಜನಕ್ಕೆ ಅರ್ಥ. ವೋಟ್ ಚೋರಿ ವಿಷಯ ಇದ್ದೇ ಇದೆ. ಹೋದ ಎಲೆಕ್ಷನ್ನಲ್ಲಿ ನೂರ ಲೋಕಸಭಾ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ. ಅದೀಗ ಡೀಟೇಲ್ ಎನ್ಕ್ವೈರಿ ಆಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ಅದರ ಬಗ್ಗೆ ಸ್ಪಂದಿಸ್ತಾ ಇಲ್ಲ, ಸತ್ಯಾಂಶವನ್ನು ಹೊರಗಿಡ್ತಾ ಇಲ್ಲ. ಎಲೆಕ್ಷನ್ ಟೈಮ್ ಒಂದಾದರೂ ಒಂದು ತಂತ್ರ ಮಾಡಿ ಜನರನ್ನ ದಾರಿ ತಪ್ಪಿಸಿ ಈ ರೀತಿ ಗೆಲುವನ್ನು ಸಾಧನೆ ಮಾಡ್ತಾ ಇದ್ದಾರೆ. ಇದೆಲ್ಲ ಟೆಂಪ್ರರಿ ಆಗಿರ್ತದೆ, ಪರ್ಮನೆಂಟ್ ಆಗಿರೋದಿಲ್ಲ. ಅದರಿಂದ ಕರ್ನಾಟಕದ ಮೇಲೆ ಯಾವ ಪರಿಣಾಮನಾಗಲ್ಲ. ನಮ್ಮ ಸರ್ಕಾರ ಸುಭದ್ರವಾಗಿದೆ. ಸಿದ್ದರಾಮಯ್ಯನವರು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳು ಅವರು ಕೂಡ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಅವ್ರ ಜೊತೆಯಲ್ಲಿದ್ದೀವಿ. ಇಲ್ಲಿ ಯಾವ ಥರದ ಪರಿಣಾಮ ಇಲ್ಲ. ನಾವು ಬರುವಂಥ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಚುನಾವಣೆಗೆ ಸನ್ನದ್ಧರಾಗಬೇಕು. ಕಾರ್ಯಕರ್ತರಿಗೆ ನಾವು ಅವರಿಗೆ ಒಂದು ಮನವಿಯನ್ನು ಮಾಡಿ ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಐದು ಗ್ಯಾರಂಟಿಗಳನ್ನ ನಾವು ನುಡಿದಂತೆ ನಡೆದು ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದೀವಿ. ಅದಕ್ಕಾಗಿ ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿಗಿಂತ ಹೆಚ್ಚಿಗೆ ಖರ್ಚು ಮಾಡ್ತಾ ಇದ್ದೀವಿ. ಈ ಒಂದು ವಹಿವಾಟಿನಲ್ಲಿ ದುಡ್ಡು ಖರ್ಚು, ವ್ಯವಹಾರ, ವ್ಯಾಪಾರದಲ್ಲಿ ಕರ್ನಾಟಕ ರಾಜ್ಯ ಈ ಗ್ಯಾರಂಟಿಗಳು ಕೊಟ್ಟ ಮೇಲೆ ಮೊದಲನೇ ಸ್ಥಾನದಲ್ಲಿ. ಜನ ಎಲ್ಲ ನೆಮ್ಮದಿಯಾಗಿದ್ದಾರೆ, ಎಲ್ಲರೂ ನೆಮ್ಮದಿಯಾಗಿದ್ದಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ಸಾಮಾನ್ಯ ಜನರಿಗೆ, ಅವಶ್ಯಕತೆ ಇರುವ ಜನರಿಗೆ ಸಹಾಯ ಮಾಡೋದನ್ನು ನಾವು ಮಾಡಿದ್ದೇವೆ. ಅದರಿಂದ ಜನ ಕೂಡ ನೆಮ್ಮದಿಯಾಗಿದ್ದಾರೆ.
ಸರ್ಕಾರ ಭದ್ರವಾಗಿದೆ, ಯಾವ ಥರವಾದ ಭಿನ್ನಾಭಿಪ್ರಾಯಗಳಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ, ನಮಗೆ ನಂಬಿಕೆ ಇದೆ. ನಾವಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಮತ್ತೆ ಅಭಿವೃದ್ಧಿ ಕಡೆ ಕಡೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ಅಭಿವೃದ್ಧಿ ಕೂಡ ಹಣವನ್ನು ಕೊಡ್ತಾ ಇದ್ದೀವಿ. ಕುಡಿಯೋ ನೀರಾಗಲಿ, ರಸ್ತೆ ಆಗಲಿ, ಎಲ್ಲಕ್ಕೂ ಕೂಡ ಹಣವನ್ನು ಒದಗಿಸ್ತಾ ಇದ್ದೀವಿ. ಆದ್ದರಿಂದ ನಾವು ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರ್ತೇವೆ.
ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಮಾರ್ಗದರ್ಶನದಲ್ಲಿ ನಮ್ಮ ಸನ್ಮಾನ್ಯ ಜಿಲ್ಲಾ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ಮಾಜಿ ಮಂತ್ರಿಗಳಾದಂಥ ಮಾಜಿ ಪಾರ್ಲಿಮೆಂಟ್ ಮೆಂಬರ್ ಆದಂಥ ನಮ್ಮ ವಿನಯ್ ಕುಮಾರ್ ಸಾಹೇಬ್ರವರು ಅಧ್ಯಕ್ಷರ ಒಂದು ಮಾರ್ಗದರ್ಶನದಲ್ಲಿ ಅವರು, ಆಮೇಲೆ ನಮ್ಮ ಕೋಆರ್ಡಿನೇಟರ್ ಚೀಫ್ ಕೋಆರ್ಡಿನೇಟರ್ ಅವರೊಂದು ಮಾರ್ಗದರ್ಶನದಲ್ಲಿ, ಆಮೇಲೆ ನಮ್ಮ ಹಿರಿಯರಾದಂಥ ಏಳು ಬಾರಿ ಕಂಟಿನ್ಯೂಸ್ ಆಗಿ ಎಂ ಪಿ ಆಗಿ ಮತ್ತು ಈಗ ಒಂದು ಮಂತ್ರಿ ಸ್ಥಾನ ಇದು ಪಡೆದು ಅಜಾತ ಶತ್ರು ಅನ್ಸ್ಕೊಂಡಿರ್ತಾರೆ. ಆಮೇಲೆ ನಮ್ಮ ಹಿರಿಯರು, ನಮ್ಮ ಗುರುಗಳು ಸನ್ಮಾನ್ಯ ಎಸ್ ಎನ್ ನಾರಾಯಣ ಸ್ವಾಮಿ ಸಾಹೇಬರು, ಮತ್ತು ನಮ್ಮ ಚ ಜಿಲ್ಲಾಧ್ಯಕ್ಷರು ಲಕ್ಷ್ಮೀನಾರಾಯಣ ಸಾಹೇಬರು, ಚಂದ್ರಾರೆಡ್ಡಿಯವರು, ಮಾಜಿ ಅಧ್ಯಕ್ಷರು ಪ್ರಸಾದ್ ಬಾಬು ಅವರು, ಜಯದೇವ್ ಅವರು, ಮಧುಸೂದನ್, ಎಲ್ಲರಿಗೂ ಗೌರವಿಸ್ತಾ ನನ್ನನ್ನು ಈ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ನೇಮಕ ಮಾಡೋದಕ್ಕೆ ಎಲ್ರಿಗೂ ನಾನು ವಂದಿಸ್ತಾ ಕೆಲವು ಮಾತುಗಳನ್ನ ಆಡೋಕ್ಕೆ ಇಷ್ಟಪಡ್ತೇನೆ.
ಎಲ್ಲರೂ. ಕಿರಣ್, ಮಂಜು.
ನಾನೊಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ನನ್ನನ್ನು ಗುರುತಿಸಿ ಈ ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಸರ್ವಧರ್ಮಗಳನ್ನ ಆಚರಿಸ್ತಾ, ಸರ್ವಧರ್ಮಗಳನ್ನ ಸಮಾನವಾಗಿ ನೋಡ್ತಾ, ಸರ್ವ ಜನಾಂಗನ ಸಮಾನವಾಗಿ ನೋಡ್ತಾ ಇರೋ ಪಕ್ಷ ಇದು. ಕಟ್ಟಕಡೆಯ ಕಾರ್ಯಕರ್ತನನ್ನು ಗುರುತಿಸಿ ಎಲ್ಲರಿಗೂ ಒಂದು ಜವಾಬ್ದಾರಿ ಕೊಡ್ತದೆ, ಗುರುತಿಸ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆಮೇಲೆ ಎಲ್ಲ ನಮ್ಮ ಸರ್ಕಾರ ಈಗ ಸದೃಢವಾಗಿದೆ, ನೂರ ನಲ್ವತ್ತು ಜನ ಎಮ್ ಎಲ್ ಎಗಳಿದ್ದಾರೆ, ತುಂಬ ಗಟ್ಟಿಯಾಗಿದೆ ಪಾರ್ಟಿ. ನನಗೆ ಈ ಜವಾಬ್ದಾರಿ ಕೊಟ್ಟು ಎಲ್ಲ ಆರು ತಾಲೂಕುಗಳಿಗೂ ನಾನು ಎಲ್ಲ ಕಮಿಟಿಗಳು ಮಾಡಿಕೊಂಡು ಪ್ರವಾಸ ಮಾಡಿ ಎಲ್ಲ ಶಾಸಕರು, ಎಲ್ಲ ಮುಖಂಡರು, ಎಲ್ಲ ಬ್ಲಾಕ್ ಅಧ್ಯಕ್ಷರು ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಒಂದು ಅಳುಕು ತೊಡಕು ಇಲ್ಲದೆ ನಾನು ಕಂಪ್ಲೀಟ್ ಸಂಘಟನೆ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ನನ್ನ ಮೇಲೆ ಭರವಸೆ ಕೊಟ್ಟು ಈ ಜವಾಬ್ದಾರಿ ಕೊಟ್ಟಿದ್ದಾರೆ. ಮುನಿಯಪ್ಪ ಸಾಹೇಬರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಹೇಳಬೇಕು, ನಮ್ಮ ಎಸ್ ಎನ್ ಸಾಹೇಬ್ರಿಗೂ ಹೇಳಬೇಕು ವಿಶೇಷವಾಗಿ ಧನ್ಯವಾಗಿ.
ಓಕೆ ಓಕೆ
ಎಲ್ಲ ಶಾಸಕರನ್ನು ತಗೊಂಡು ನಾನು ಪ್ರತಿ ಹಳ್ಳಿ ಹಳ್ಳಿಗೂ ಓಡಾಡಿ ಪ್ರವಾಸ ಮಾಡಿ ಎಲ್ಲೆಲ್ಲಿ ಏನೇನು ನ್ಯೂನ್ಯತೆಗಳಿದೆ ಅದೆಲ್ಲ ಓಡಾಡಿ ಮುಖಂಡರ ಜೊತೆ ಮಾತಾಡಿ ಎಲ್ಲ ಕ್ಲೀನಾಗಿ ಪಕ್ಷ ಸಂಘಟನೆ ಮಾಡಿ ಪ್ರಚಾರ ಮಾಡಿ ನಮ್ಮ ಪಕ್ಷ ಪಕ್ಷ ಎರಡು ಸಾವಿರದ ಇಪ್ಪತ್ತೆಂಟಿಗೆ ಖಂಡಿತ ಮತ್ತೆ ಅಧಿಕಾರಕ್ಕೆ ಬಂದೇ ಬರುತ್ತೆ ಅಂತೇಳಿ ನಾನು ಈ ನಾಲ್ಕು ಮಾತುಗಳಲ್ಲಿ ಮಾತಾಡಿ ಈ ಸಂದರ್ಭದಲ್ಲಿ.
ಓಕೆ.